Davanagere Lok Sabha ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವ ಜಿ ಬಿ ವಿನಯ್ ಕುಮಾರ್ಗೆ ರಾಷ್ಟ್ರೀಯ ಸಂಸ್ಥೆ ನಡೆಸಿರುವ ಸಮೀಕ್ಷೆ ಗುಡ್ ನ್ಯೂಸ್ ಕೊಟ್ಟಿದೆ. ಇಷ್ಟು ದಿನಗಳ ಕಾಲ ಎಷ್ಟೋ ಸಂಸ್ಥೆಗಳು ಸಮೀಕ್ಷೆಯನ್ನು ಮಾಡಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಯಾವ ಪಕ್ಷಗಳು ಎಷ್ಟು ಕ್ಷೇತ್ರಗಳನ್ನು ಗೆಲ್ಬೋದು ಅನ್ನೋದ್ರ ಬಗ್ಗೆ ರಿಪೋರ್ಟನ್ನು ಬಿಡುಗಡೆ ಮಾಡ್ತಾ ಇದ್ದಾವೆ. ಆದರೆ ಆ ಯಾವ ಸಂಸ್ಥೆಯ ಸರ್ವೆನಲ್ಲೂ ಪಕ್ಷೇತರರನ್ನು ಲೆಕ್ಕಕ್ಕೂ ತೆಗೆದುಕೊಂಡಿರಲಿಲ್ಲ, ಪಕ್ಷೇತರರು ಗೆಲ್ತಾರೆ ಅನ್ನೋ ಒಂದು ಸುಳಿವೇ ಕೊಟ್ಟಿರಲಿಲ್ಲ. ಆದರೆ ಪ್ರಮುಖ ರಾಷ್ಟ್ರೀಯ ಸಂಸ್ಥೆ poll tracker ನಡೆಸಿರುವ ಸರ್ವೆನಲ್ಲಿ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಒಂದು ಕ್ಷೇತ್ರದಲ್ಲಿ ಪಕ್ಷೇತರರು ಗೆಲ್ತಾರೆ ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿದೆ. ಇದು ನಿಜಕ್ಕೂ ವಿ ವಿನಯ್ ಕುಮಾರ್ಗೆ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಯಾಕಂದರೆ ಇವತ್ತು ಪಕ್ಷೇತರ ಅಭ್ಯರ್ಥಿಯಾಗಿ ಭಾರೀ ಚರ್ಚೆ ಆಗ್ತಾ ಇರೋದು ವಿನಯ್ ಕುಮಾರ್ ಮಾತ್ರ. ಕಳೆದ ಒಂದು ವರ್ಷದಿಂದಾನೇ ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ನಾನೇ ಸ್ಪರ್ಧೆ ಮಾಡ್ತೀನಿ ಕಾಂಗ್ರೆಸ್ನಿಂದ ಅಂತ ವಿನಯ್ ಕುಮಾರ್ ಬಹಳನೇ ಹುಮ್ಮಸ್ಸಿನಲ್ಲಿ ಓಡಾಡ್ತಾ ಇದ್ರು. ಆದರೆ ಅವರಿಗೆ ಕಡೆಗಳಿಗೆನಲ್ಲಿ ಅಲ್ಲಿ ಟಿಕೆಟ್ ಮಿಸ್ ಆಯಿತು. ಶಾಮನೂರ್ ಶಿವಶಂಕರಪ್ಪನವರ ಸೊಸೆಗೆ ಕಾಂಗ್ರೆಸ್ ಟಿಕೆಟ್ ಸಿಕ್ಕಿದೆ. ಯಾವಾಗ ಶಾಮನೂರ್ ಸೊಸೆಗೆ ಕಾಂಗ್ರೆಸ್ ಟಿಕೆಟ್ ಸಿಕ್ತೋ ಅಲ್ಲಿಂದಾನೇ ವಿನಯ್ ಕುಮಾರ್ ಬಂಡಾಯದ ಬಾವುಟವನ್ನು ಹಾರಿಸ್ತಾರೆ. ನಾನು ಸ್ಪರ್ಧೆ ಮಾಡಲೇಬೇಕು, ಜನ ನನ್ನನ್ನು ನಿಂತ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ, ಇಲ್ಲಿ ಫ್ಯಾಮಿಲಿ ಪಾಲಿಟಿಕ್ಸ್ಗೆ ಕೊನೆ ಆಡಬೇಕು ಈ ಜಿಲ್ಲೆನಲ್ಲಿ, ಹೀಗಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ, ನನಗೆ ಸೋಲು ಗೆಲುವು ಮುಖ್ಯ ಅಲ್ಲ, ಫ್ಯಾಮಿಲಿ ಪಾಲಿಟಿಕ್ಸ್ ವಿರುದ್ಧ ಹೋರಾಟ ಮಾಡಬೇಕು, ಅದೇ ನನ್ನ ಮೈನ್ ಅಜೆಂಡಾ ಅಂತ ವಿನಯ್ ಕುಮಾರ್ ಹೇಳ್ತಾರೆ. ವಿನಯ್ ಕುಮಾರ್ ಮನವೊಲಿಸ್ಲಿಕ್ಕೆ ಖುದ್ದು ಸಿದ್ದರಾಮಯ್ಯನವರೇ ರಂಗಪ್ರವೇಶ ಮಾಡ್ತಾರೆ. ಸಿದ್ದರಾಮಯ್ಯನವರೇ ವಿನಯ್ ಕುಮಾರ್ಗೆ ಬುದ್ಧಿ ಮಾತು ಹೇಳ್ತಾರೆ, ಬೇಡ ಪಕ್ಷೇತರವಾಗಿ ಸ್ಪರ್ಧೆ ಮಾಡಬೇಡ, ನಾನು ಕೂಡ ಒಂದ್ಸರಿ ಪಕ್ಷೇತರವಾಗಿ ಸೋತ್ ಬಿಟ್ಟಿದ್ದೀನಿ, ಅದಷ್ಟು ಸುಲಭ ಅಲ್ಲ, ಯೋಚನೆ ಮಾಡು, ನಿನ್ನ ನಿರ್ಧಾರದಿಂದ ಹಿಂದೆ ಸರಿಬೇಕು ಅಂತ ಅವ್ರಿಗೆ ಸೂಚನೆಯನ್ನು ಕೊಡ್ತಾರೆ. ಆದರೆ ವಿನಯ್ ಕುಮಾರ್ ಯಾರ ಮಾತನ್ನು ಕೇಳಲೇ ಇಲ್ಲ. ಅಹಿಂದ ಸ್ವಾಭಿಮಾನಿಯಾಗಿರುವಂತಹ ವಿನಯ್ ಕುಮಾರ್ ನಾನು ಪಕ್ಷೇತರವಾಗಿ ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತೇಳಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಅಲ್ಲಿಂದಾನೇ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಪ್ರಭಾ ಮಲ್ಲಿಕಾರ್ಜುನ್ಗೆ ಪೀಕ್ಲಾಟ ಶುರುವಾಗತ್ತೆ. ವಿನಯ್ ಕುಮಾರ್ ಸ್ಪರ್ಧೆಯಿಂದ ದಾವಣಗೆರೆಯಲ್ಲಿರುವಂತಹ ಬಹುಸಂಖ್ಯಾತ ಕುರುಬ ಮತಗಳು ಕೈ ಬಿಟ್ಟೋಗತ್ತೆ. ಜೊತೆಗೆ ಅಹಿಂದ ಮತದಾರರು ಕೂಡ ನಮ್ಮ ಕಡೆ ಬರೋದಿಲ್ಲ, ಅವರು ಕೂಡ ವಿನಯ್ ಕುಮಾರ್ಗೆ ಓಟ್ ಹಾಕಿದ್ರೆ ಏನು ಗತಿ ಅಂತೇಳಿ ಎಸ್ ಎಸ್ ಮಲ್ಲಿಕಾರ್ಜುನ್ ಶಾಮನೂರ್ ಶಿವಶಂಕರಪ್ಪನವ್ರಿಗೆ ಈಗಾಗಲೇ ಟೆನ್ಷನ್ ಶುರುವಾಗಿದೆ. ಇಂತಹ ಹೊತ್ತಲ್ಲೇ ಶಾಮನೂರ್ ಕುಟುಂಬಕ್ಕೆ ಮತ್ತಷ್ಟು ಟೆನ್ಷನ್ ಆಗುವ ರಿಪೋರ್ಟ್ ಸಿಗ್ತಾ ಇದೆ. poll tracker ನಡೆಸಿರುವಂತಹ ಸರ್ವೆನಲ್ಲಿ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ಲತ್ತೆ, ಹದಿನೆಂಟು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲತ್ತೆ ಅಂತ poll tracker ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಇಪ್ಪತ್ತೈದು ಕ್ಷೇತ್ರವನ್ನು ಗೆಲ್ತೀನಿ ಅಂತ ಬೀಗ್ತಿರುವಂತಹ ಬಿ ಜೆ ಪಿ ಈ ಬಾರಿ ಗೆಲ್ಲೋದು ಕೇವಲ ಎಂಟು ಕ್ಷೇತ್ರ ಅಂತ poll tracker ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಜೆ ಡಿ ಎಸ್ನವರು ಒಂದು ಕ್ಷೇತ್ರದಲ್ಲಿ ಗೆಲ್ಬೋದು ಅಂತ ಸಮೀಕ್ಷೆನಲ್ಲಿ ತಿಳಿಸ್ತಾ ಇದೆ. ಇಲ್ಲಿ ಬಹುಮುಖ್ಯವಾಗಿ ತುಂಬಾ ಗಮನ ಸೆಳೀತಾ ಇರೋದು ಪಕ್ಷೇತರರು ಒಬ್ಬರು ಗೆಲ್ತಾರೆ ಅಂತ poll tracker ಸಮೀಕ್ಷೆ ಹೇಳ್ತಾ ಇದೆ. ಪಕ್ಷೇತರ ಅಭ್ಯರ್ಥಿಗೆ ಏಳು ಪರ್ಸೆಂಟ್ ವೋಟ್ ಬೀಳುತ್ತೆ. ಪಕ್ಷೇತರವಾಗಿ ಯಾರು ಸ್ಪರ್ಧೆ ಮಾಡ್ತಾರೋ ಅವರಿಗೆ ಏಳು ಪರ್ಸೆಂಟ್ ವೋಟ್ ಬೀಳುತ್ತೆ, ಅದರಲ್ಲಿ ಒಂದು ಕ್ಷೇತ್ರ ಪಕ್ಷೇತರರ ಪಾಲಾಗತ್ತೆ ಅಂತ poll tracker ಸ್ಪಷ್ಟವಾಗಿ ಹೇಳ್ತಾ ಇದೆ. ಆ ಒಬ್ಬರು ವಿನಯ್ ಕುಮಾರೇ ಇರಬಹುದಾ ಅನ್ನೋ ಚರ್ಚೆ ಶುರುವಾಗಿರೋದು. ಯಾಕಂದರೆ ಇವತ್ತು ಪಕ್ಷೇತರ ಅಭ್ಯರ್ಥಿಯಾಗಿ ಅತಿ ಹೆಚ್ಚು ಚರ್ಚೆ ಆಗ್ತಾ ಇರೋದು ವಿನಯ್ ಕುಮಾರ್ ಮತ್ತು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರುವಂತಹ ಕೆ ಎಸ್ ಈಶ್ವರಪ್ಪನವರು. ಇವರಿಬ್ಬರ ಪೈಕಿ ಯಾರು ಹಾಗಾದರೆ ಪಕ್ಷೇತರವಾಗಿ ಗೆಲ್ಲುವಂಥವರು ಅನ್ನೋ ಚರ್ಚೆ ಶಿವಮೊಗ್ಗ ಮತ್ತು ದಾವಣಗೆರೆ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿರೋದು. ಅಲ್ಲಿ ಬಹುಸಂಖ್ಯಾತರು ಏನು ಹೇಳ್ತಾ ಇರೋದು ಅಂದರೆ ವಿನಯ್ ಕುಮಾರೇ ಒಂದು ಕ್ಷೇತ್ರ ಪಕ್ಷೇತರದಿಂದ ಗೆಲ್ಲಬಹುದು, ಅದನ್ನೇ poll tracker ಸಮೀಕ್ಷೆ ಹೇಳ್ತಾ ಇದೆ. ಯಾಕಂದರೆ ಶಿವಮೊಗ್ಗದಲ್ಲಿ ಈಶ್ವರಪ್ಪನವರು ಅಷ್ಟು ಸುಲಭವಾಗಿ ಗೆಲ್ಲೋದಕ್ಕಾಗಲ್ಲ. ಅಲ್ಲಿ ಗೀತಾ ಶಿವರಾಜ್ ಕುಮಾರ್ ಕೂಡ ಅಷ್ಟೇ ಪ್ರಬಲ ಪೈಪೋಟಿಯನ್ನು ಕೊಡ್ತಾ ಇದ್ದಾರೆ. ಯಡಿಯೂರಪ್ಪನವರ ಪುತ್ರ ರಾಘವೇಂದ್ರ ಕೂಡ ಬಲಿಷ್ಠ ಅಭ್ಯರ್ಥಿ. ಅವರಿಬ್ಬರ ನಡುವೆ ಈಶ್ವರಪ್ಪನವರು ಗೆಲ್ಲೋದು ಕಷ್ಟವಾಗತ್ತೆ. ಆದರೆ ದಾವಣಗೆರೆಯಲ್ಲಿ ವಿನಯ್ ಕುಮಾರ್ ಸುಲಭವಾಗಿ ಗೆಲ್ತಾರೆ. ಕಳೆದ ಒಂದು ವರ್ಷದಿಂದನೂ ಅವರು ದಾವಣಗೆರೆ ಕ್ಷೇತ್ರಾದ್ಯಂತ ಓಡಾಡಿದ್ದಾರೆ. ನಾನೇ ಅಭ್ಯರ್ಥಿ ಅಂತ ಈಗಾಗಲೇ ಅಲ್ಲಿನ ಜನಗಳಿಗೆ ಮನದಟ್ಟು ಮಾಡಿಬಿಟ್ಟಿದ್ರು ಒಂದು ವರ್ಷದಿಂದಾನೆ. ಹೀಗಾಗಿ ವಿನಯ್ ಕುಮಾರ್ಗೆ ಅನ್ಯಾಯ ಆಗಿದೆ ಅಂತ ದಾವಣಗೆರೆ ಕ್ಷೇತ್ರದ ಜನಕ್ಕೂ ಗೊತ್ತಿದೆ. ಮತ್ತು ದಾವಣಗೆರೆಯಲ್ಲಿರುವಂತಹ ಅಹಿಂದ ಮತದಾರರು ಕುಟುಂಬ ರಾಜಕಾರಣಕ್ಕೆ ಅಂತ್ಯವನ್ನು ಆಡಬೇಕು ಅಂತ ನಿರ್ಧಾರ ಮಾಡಿರೋದ್ರಿಂದ ವಿನಯ್ ಕುಮಾರ್ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ತಾರೆ. ಅದನ್ನೇ poll tracker ಸಮೀಕ್ಷೆನಲ್ಲಿ ಒಬ್ಬರು ಪಕ್ಷೇತರ ಅಭ್ಯರ್ಥಿ ಗೆಲ್ತಾರೆ ಅಂತ ತೋರಿಸಿದ್ದಾರೆ ಅಂತ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಚರ್ಚೆ ಶುರುವಾಗಿರೋದು. ನಿಜಕ್ಕೂ ಇದು ಶಾಮನೂರ್ ಕುಟುಂಬಕ್ಕೆ ಬಿಗ್ ಶಾಕ್ ಅಂತಲೇ ಹೇಳಬಹುದು.